Hi friends, very good morning. Time ಬಂದು ಕರೆಕ್ಟಾಗಿ 5 ಗಂಟೆ. ನೋಡಿ, ನನ್ನ ಬ್ಯಾಕ್ ಸೈಡ್ ವಿತ್ ಪ್ರೂಫ್ ಸಮೇತ ವಿಡಿಯೋ ಮಾಡ್ತಾಯಿದ್ದೀನಿ. Once again welcome back my YouTube channel Swetha Adugey Mane. ಯಾರಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನನ್ನ ಹೊಸ ನ್ಯೂ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಅಂತ ಹೇಳ್ತಾ, ಎಲ್ಲ ಕೆಲಸ ಮುಗಿಸಿ ಬ್ರಾಹ್ಮಿ ಮುಹೂರ್ತ ಇವತ್ತು 4:30ಯಿಂದ ಟೈಮ್ ಚೆನ್ನಾಗಿತ್ತು. ಸೊ ಎಲ್ಲ ಕೆಲಸ ಮುಗಿಸಿ 4:30ಗೆ ಮಹಾಮಂಗಳಾರತಿ ಕೂಡ ಮಾಡಿದ್ದೀನಿ. ಹೇಗೆ ಮಾಡಿದ್ದೀನಿ ಏನು ಎತ್ತ ಪ್ರತಿಯೊಂದು ವಿಡಿಯೋ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ಕೋತೀನಿ. ಸೊ ಯಾರೇನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೊನೆ ತನಕ ನೋಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ ಅಂತ ಹೇಳ್ತಾ, ಇದು ಎರಡನೇ ಆಷಾಢ ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ನಿಮ್ಮೆಲ್ರಿಗೂ ಗೊತ್ತು, ಶುಕ್ರವಾರ ಆಷಾಢ ಅಂದರೆ ನನಗೇನೋ ಒಂಥರ ಪ್ರೀತಿ, ಒಲವು. ಈಗ ಟೈಮ್ ಕರೆಕ್ಟಾಗಿ 5 ಗಂಟೆ. ಗೋಡೌನ್ ಪೂಜೆ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಮನೇಲಿ ಫಸ್ಟ್ ಪೂಜೆ ಎಲ್ಲ ಆಯಿತು. ಹೊಸ್ಲಿಗೆಲ್ಲ ದೀಪ ಎಲ್ಲ ಹಚ್ಚಿಟ್ಟು, ತುಳಸಿ ಕಟ್ಟೆಗೆಲ್ಲ ದೀಪ ಎಲ್ಲ ಹಚ್ಚಿಟ್ಟು ಎಲ್ಲ ಕಡೆ ಪೂಜೆ ಆಗಿದೆ. ಒಂಥರ ನೆಮ್ಮದಿ. ಮಳೆ ಮಾತ್ರ ನಿಂತಿಲ್ಲ, ನಾನು ರಂಗೋಲಿ ಹಾಕೋದು ಬಿಟ್ಟಿಲ್ಲ. ಬನ್ನಿ, ಪೂಜೆ ಮುಗಿಸಿ ಸಿಗ್ತೀನಿ.
ಫ್ರೆಂಡ್ಸ್, ನಾನು ಸುಳ್ಳು ಹೇಳಿದ್ರು ನಂಬ್ತೀರಾ, ನಿಜ ಹೇಳಿದ್ರು ನಂಬ್ತೀರಾ? ನಾನು ಇವತ್ತು ಕರೆಕ್ಟಾಗಿ ಇದ್ದಾಗ 2 ಗಂಟೆ ರಾತ್ರಿ ರಂಗೋಲೆ ಹಾಕಿದೆ. ಮಳೆ ಬರ್ತಿತ್ತು, ಸಿಂಪಲಾಗಿ ರಂಗೋಲೆ ಹಾಕಿದೆ. ಈಗ ಅರ್ಲಿ ಮಾರ್ನಿಂಗ್ ಕರೆಕ್ಟಾಗಿ 4 ಗಂಟೆಗೆ ಎಲ್ಲ ಕೆಲಸ ಮುಗಿಸಿ ಸ್ನಾನ ಕೂಡ ಮಾಡಿ ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, 4 ಗಂಟೆ. ನಾನು ಪೂಜೆಗೆ ರೆಡಿ ಮಾಡ್ಕೊಳಕ್ಕೆ ಕುತ್ಕೊಂಡಾಗ 3:45, 3:30 ಆಗಿತ್ತು. ಮೇ ಬಿ ಒಂದು ಅರ್ಧ ಮುಕ್ಕಾಲು ಗಂಟೆ ಬೇಕಿತ್ತು. ಎಲ್ಲ ಹೂವೆಲ್ಲ ಹಿಂದಿನ ದಿನವೇ ತಂದು ಪೂಜೆ ಸಾಮಾನೆಲ್ಲ ಎತ್ತಿಟ್ಕೊಂಡು ಹೂವು, ಹಣ್ಣು ಮತ್ತು ನಿಂಬೆಹಣ್ಣು ದೀಪ ಹಚ್ಚಕ್ಕೆ ಹೋಗ್ತೀನಿ. ಅದು ಪ್ರತಿಯೊಂದು ಎಲ್ಲ ರೆಡಿ ಮಾಡಿಕೊಂಡು ಒಲೆಗೆಲ್ಲ ಪೂಜೆ ಮಾಡಬೇಕಾಗಿತ್ತು. ನೋಡಿ, ಪ್ರತಿಯೊಂದು ಕೆಲಸನೂ ಮುಗಿಸಿ 4 ಗಂಟೆಗೆ ಸ್ನಾನ ಕೂಡ ಮಾಡಿ ದೇವ್ರ ಮನೆ ಅಲಂಕಾರ ಹೇಗಿದೆ ಕಮೆಂಟಲ್ಲಿ ತಿಳಿಸಿ. ಹೂವಿನ ಹಾರಗಳೆಲ್ಲ ತರಿಸಿದ್ದೆ. ಸೊ ಎಲ್ಲನೂ ರೆಡಿ ಮಾಡಿಕೊಂಡು ಇವತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋಣ ಅಂತ ತುಪ್ಪದ ಬತ್ತಿ ಪ್ರತಿಯೊಂದು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ದೇವ್ರ ಮನೆ ರಂಗೋಲೆ ಹೇಗಿದೆ ಕಮೆಂಟಲ್ಲಿ ಹೇಳಿ. ಇವತ್ತು ನಿಜವಾಗ್ಲೂ ನಂಗೆ ನಿದ್ದೆ ಬರಲಿಲ್ಲ. ಯಾಕಂದರೆ ನಿಮ್ಮೆಲ್ರಿಗೂ ಗೊತ್ತು ಎಷ್ಟು ಮಳೆ ಎಲ್ಲ ಕಡೆ ಅಂತ. ರಂಗೋಲೆ ಹಾಕದೆ ಪೂಜೆ ಮಾಡೋಕ್ಕೆ ನನಗಿಷ್ಟ ಆಗೋದಿಲ್ಲ, ಅದು ನಿಮಗೂ ಕೂಡ ಚೆನ್ನಾಗಿ ಗೊತ್ತು. ಸೊ ರಂಗೋಲೆ ಹಾಕಿನೇ ಪೂಜೆ ಮಾಡಬೇಕು. ಮಳೆ ಕೂಡ ಬರ್ತಾಯಿದೆ, ಏನಪ್ಪ ಮಾಡೋದು ಅಂತ ಟೆನ್ಷನ್, ಒದ್ದಾಟ, ತೊಳಲಾಟದಲ್ಲಿ ನನಗೆ ಸರಿಗೆ ನಿದ್ದೆ ನಿಜಕ್ಕೂ ಬರಲಿಲ್ಲ. ಸೊ ಸಿಂಪಲ್ಲಾಗಿ ಒಂದು ಹೆಂಗೋ ಹಾಕಿ ಬಂದೆ. ಕರೆಕ್ಟಾಗಿ ನಾನು ರಂಗೋಲೆ ಹಾಕಿದಾಗ 2, 2:30 ರಾತ್ರಿ. ನಾನು ಎದ್ದಿದ ತಕ್ಷಣ ನನ್ನ ಮಗಳೂ ಕೂಡ ಎದ್ದಿದ್ಲು, ವೀಡಿಯೋ ಕೂಡ ಮಾಡಿಕೊಟ್ಲು. ನಾನು ಅದನ್ನು ಇನ್ಸ್ಟಾಗ್ರಾಮಲ್ಲಿ ರೀಲ್ ಕೂಡ ಅಪ್ಲೋಡ್ ಮಾಡಿದ್ದೀನಿ ಟೈಮಿಂಗ್ ಸಮೇತ. ಸೊ ದೇವ್ರ ಮನೆ ಅಲಂಕಾರ ಹೇಗಿದೆ ಕಮೆಂಟಲ್ಲಿ ಹೇಳಿ. ಹಿಂದಿನ ವ್ಲಾಗಲ್ಲಿ ಯಾರೋ ಒಬ್ಬರು ನನಗೆ ನೀನು ದೊಡ್ಡ ಜಾತ್ರೆ, ನಿನ್ನ ಅಲಂಕಾರನೂ ದೊಡ್ಡ ಜಾತ್ರೆ ಅಂತ ಕಮೆಂಟ್ ಮಾಡಿದರು. ಜಾತ್ರೆ ಅಂದರೆ ಮೀನಿಂಗ್ ಏನು ಗೊತ್ತಾ? ನಾನು ಅವ್ರಿಗೆ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ದೇವರಿಗೆ ಈ ರೀತಿ ರಿಚ್ಚಾಗಿ ಅಲಂಕಾರ ಮಾಡಿದ್ರೇ ಸಮಾಧಾನ ಆಗೋದು. ನಾನು ಕರೆಕ್ಟಾಗಿ ಮನೇಲಿ ಪೂಜೆ ಮಾಡಿದಾಗ 4:30 ಹೊಸ್ಲಿಗೆಲ್ಲ ದೀಪ ಹಚ್ಚಿಟ್ಟು ಪೂಜೆ ಮಾಡಿದೆ.
ನಾನು ಅದನ್ನು ಟೈಮಿಂಗ್ ಸಮೇತ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ಕಾಲು ಎಳೆಯೋರು ಯಾವತ್ತಿದ್ರೂ ಕಾಲು ಕೆಳಗೆ ಇರ್ತೀರ. ಸೊ ಅಂಥವರೆಲ್ಲ ಬಿಟ್ಟು ನಾನು ಮಾಡ್ತಾಯಿದ್ದೀನಲ್ವಾ, ಸುಮಾರು ಜನ ಹೇಳ್ತೀರಾ ಸಿಸ್ ನಾವು ನಿನ್ನನ್ನು ಇನ್ಸ್ಪಿರೇಷನ್ ಆಗಿ ತೊಗೊಂಡಿದ್ದೀನಿ, ನಾನು ಕೂಡ ನಿಮ್ಮ ಥರ ಎದ್ದೇಳಕ್ಕೆ ಟ್ರೈ ಮಾಡ್ತೀನಿ, ನಿಮ್ಮ ಥರ ಆ್ಯಕ್ಟಿವ್ ಆಗಿರೋಕ್ಕೆ ಟ್ರೈ ಮಾಡ್ತೀನಿ ಅಂತ. ಸೊ ನೆಗೆಟಿವ್ ಆಗಿ ಕಮೆಂಟ್ ಮಾಡೋರಿಗೆ ನಾನು ಹೇಳೋದು ಒಂದೇ, ನಿಮ್ಮ ಕೈಲಿ ಮಾಡೋಕ್ಕಾಗಲಿಲ್ಲ ಅಂದರೆ ನಾನು ಮಾಡ್ತಾಯಿದ್ದೀನಲ್ವಾ ನೋಡಿ ಖುಷಿ ಪಡಿ, ಆದರೆ ಸಪೋರ್ಟ್ ಮಾಡಿ. ಪ್ರತಿ ಸತಿ ಇದೇ ಹೇಳ್ತೀರಾ ಸಿಸ್ ಅಂತ ಅನ್ಬೇಡಿ. ಅವ್ರು ಯೂಸ್ ಮಾಡಿದ್ದು ವರ್ಡ್ ನನಗಷ್ಟು ಹರ್ಟಾಯಿತು. ಜಾತ್ರೆ ಜಾತ್ರೆ ಥರ ಇದೆಯಾ, ನೀನು ದೊಡ್ಡ ಜಾತ್ರೆ, ನೀನು ಅಲಂಕಾರ ದೊಡ್ಡ ಜಾತ್ರೆ ಅಂದರೆ ಬೇಜಾರಾಗದೇ ಇರುತ್ತಾ? ನೀವೇ ಹೇಳಿ ಗಾಯ್ಸ್, ಬೇಜಾರು ಆಗೇ ಆಗುತ್ತೆ. ರಂಗೋಲೆಗೆಲ್ಲ ಅರಶಿನ ಕುಂಕುಮ ಇಟ್ಟು ದೀಪ ಎಲ್ಲ ಹಚ್ಚಿಟ್ಟು ಪ್ರತಿ ಸತಿ ನಾನು ಹೊಸ್ಲಿಗೆ ಬಾಗಿಲಿಗೆ ನಿಂಬೆಹಣ್ಣು ದೀಪನ ಹಚ್ಚೋಕ್ಕೆ ದೇವಸ್ಥಾನಕ್ಕೆ ಹೋಗ್ತೀನಿ. ಸೊ ತುಪ್ಪದ ದೀಪನ ಮನೇಲಿ ಹಚ್ಚಿ ಮಹಾಮಂಗಳಾರತಿ ಮಾಡಿ ಗಂಟೆ ಹೊಡೆದು ಶ್ಲೋಕ ಹೇಳಿ ಪೂಜೆ ಮಾಡಿದೆ ಗಾಯ್ಸ್. ಹಣ್ಣು ಕೆಚ್ಚಿ ಹಾಲು ಕಾಯಿಸಿಟ್ಟು ನಾನು ಎಲ್ಲ ಹಿಂದಿನ ದಿನ ಹಾಲು ಅದೆಲ್ಲ ತರಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೆ ನೈವೇದ್ಯಕ್ಕೆ. ಸೊ ನನಗೆ ಅರ್ಲಿ ಮಾರ್ನಿಂಗ್ 4:30ಗೆ ಎದ್ದು ಪೂಜೆ ಮಾಡೋಕ್ಕೆ, 4:30ಗೆ ಮಹಾಮಂಗಳಾರತಿ ಮಾಡೋಕ್ಕೆ ತುಂಬ ಖುಷಿಯಾಗುತ್ತೆ. ಸೊ ದಯವಿಟ್ಟು ಒಂದು ಆಷಾಢ ಶುಕ್ರವಾರನಾದರೂ ಈ ರೀತಿ ತಾಯಿಗೆ ಲಕ್ಷ್ಮೀ ದೇವಿನ ನೆನೆಸ್ಕೊಂಡು ಪೂಜೆ ಮಾಡಿ, ಖಂಡಿತ ಒಳ್ಳೆಯದಾಗೇ ಆಗುತ್ತೆ ನಿಮಗೆ. ನಾನು ಅದಕ್ಕೆ 102% ಗ್ಯಾರಂಟಿ. ತುಪ್ಪದ ದೀಪ ಮಹಾಮಂಗಳಾರತಿ ಮಾಡ್ತಾಯಿದ್ದೀನಿ ಹೊಸ್ಲಿಗೆಲ್ಲ ಆಷಾಢದಲ್ಲಿ. ಈಗ ಚಾಮುಂಡೇಶ್ವರಿಗೆ ಅಂತಲ್ಲ, ಎಲ್ಲ ಚಾಮುಂಡೇಶ್ವರಿ, ಲಕ್ಷ್ಮಿ, ಎಲ್ಲ ಹೆಣ್ಣು ದೇವರು ಎಲ್ಲ ಒಂದೇ. ದೇವನೊಬ್ಬ ನಾಮ ಹಲವು ಅಂತ ನೀವು ಕೇಳೇ ಇದ್ದೀರಾ ಅಲ್ವಾ? ಸೊ ಹಾಗಾಗಿ ದೇವ್ರ ಮನೆ ಡೆಕೋರೇಷನ್ ಹೇಗಿದೆ ದಯವಿಟ್ಟು ನೀವು ನನ್ನ ಕಮೆಂಟಲ್ಲಿ ಹೇಳಿ. ಇಷ್ಟೆಲ್ಲ ಆದಮೇಲೆ ಸತೀಶು ಕೂಡ ಎದ್ದು ಸ್ನಾನ ಮಾಡಿ ಮಡಿ ಉಟ್ಕೊಂಡು ವೈಟ್ ಆ್ಯಂಡ್ ವೈಟಲ್ಲಿ ನಾನೆಲ್ಲ ಹೂವೆಲ್ಲ ಹಾಕಿ ರೆಡಿ ಮಾಡಿ ಕೊಟ್ಟೆ. ಅವರು ಪೂಜೆ ಮಾಡಿ ಅಂತ ಹೇಳಿದೆ, ಪೂಜೆ ಮಾಡ್ತಾ ಇದ್ದಾರೆ. ನಾವು ವ್ಯಾಪಾರ ಮಾಡೋ ಅಂಥ ಜಾಗಕ್ಕೆ ಗಂಡಸರು ಪೂಜೆ ಮಾಡಿದ್ರೆ ಅಭಿವೃದ್ಧಿ ಆಗುತ್ತೆ. ಅದಕ್ಕೆ ನಾನು ಪ್ರತಿ ಸತಿ ನಮ್ಮ ಗೋಡೌನ್ಗೆ ಸತೀಶ್ ಪೂಜೆ ಮಾಡಿ ಅಂತ ಹಿಂಸೆ ಕೊಡ್ತೀನಿ. ಅವ್ರಿಗೆ ಕೆಲಸ ಜಾಸ್ತಿ ಇದ್ದಾಗ ಅವ್ರು ಮಾಡೋದಿಲ್ಲ, ಬಟ್ ನಾನಂತೂ ಹಿಂಸೆ ಕೊಡ್ತಾನೆ ಇರ್ತೀನಿ. ಎಲ್ಲ ಕಡೆ ಕರ್ಪೂರ ಹಚ್ಚಿಟ್ಟು ಮಾಮಂಗಳಾರತಿ ಮಾಡಿದೆ. ಅಷ್ಟರಲ್ಲಿ ನಮ್ಮ ಹುಡುಗರು ಕೂಡ ಪ್ರಸಾದ ಮಾಡಬೇಕಿತ್ತು. ಇವತ್ತು ಕೂಡ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಪ್ರಸಾದ ಇತ್ತು. ಇದು ಆರ್ಡ್ರ್ ಕೊಟ್ಟಿದ್ದು. ಸೊ ಆರ್ಡ್ರಿಗೆ ಪ್ರಸಾದ ಇತ್ತು, ಅಡುಗೆ ಇತ್ತು. ಅವರೆಲ್ಲ ಪ್ರತಿಯೊಬ್ಬರು ರೆಡಿ ಮಾಡ್ಕೋತಾ ಇದ್ದಾರೆ. ಫಸ್ಟು ಒಲೆ, ಅನ್ನಪೂರ್ಣೇಶ್ವರಿ ಅನ್ನ ತಿಂತಾ ಇರೋ ಜಾಗ, ಒಲೆಗೆ ಪೂಜೆ ಮಾಡಬೇಕು. ಸತೀಶು ಅಷ್ಟೇ, ಪ್ರತಿ ಸತಿ ಅವರಿಂದ ನಾನು ಕಲ್ತಿದ್ದು ತುಂಬಾ ಇದೆ. ಅವರು ಅಷ್ಟೇ ಒಲೆಗೆನೇ ಪೂಜೆ ಮಾಡಿ ಪ್ರತಿಯೊಂದಕ್ಕೂ ಪೂಜೆ ಮಾಡ್ತಾರೆ.
ಪಾತ್ರೆಗಾಗಿರ್ಬೋದು, ಯೂಸ್ ಮಾಡೋ ಗ್ಯಾಸ್ ಸ್ಟವ್ ಏನೂ ಅನಾಹುತಗಳು ಆಗಬಾರ್ದು, ಮಾಡೋ ಕೆಲಸಗಳೆಲ್ಲ ಒಳ್ಳೆ ರೀತಿ ಸುಗಮವಾಗಿ ನಡೀಲಿ ಅಂತ ಫಸ್ಟ್ ನಾವು ಮಾಡೋ ಕಾಯಕನೇ ಕೈಲಾಸ ಫ್ರೆಂಡ್ಸ್. ದೇವ್ರನ್ನ ನಾವು ಎಲ್ಲೋ ಹುಡ್ಕೋ ಬದಲು ನಾವು ಮಾಡೋ ಕೆಲಸದಲ್ಲೇ ದೇವರಿದೆ ಅಂತ ನಾನು ನಂಬಿದ್ದೀನಿ. ನನ್ನ ಹಸ್ಬೆಂಡು ಕೂಡ ಅದನ್ನೇ ನಂಬಿರೋಂಥದ್ದು. ಸೊ ಎಲ್ಲ ಆದಮೇಲೆ ನಾನು ಕೂಡ ರೆಡಿಯಾಗಿ ಕರೆಕ್ಟಾಗಿ 5:30ಗೆ, 5:30 5:45ಗೆ ಟೆಂಪಲ್ಗೆ ಹೋಗೋಣ ಅಂತ ಸಿಂಪಲಾಗಿ ಒಂದು ಮಲ್ಟಿ ಕಲರ್ಡ್ ಕಾಟನ್ ಸ್ಯಾರಿ ಉಟ್ಕೊಂಡು ರೆಡಿ ಆದೆ. ಒಂದು 2-3 ಸಣ್ಣ ಪುಟ್ಟ ಫೋಟೋಗಳು ತಕ್ಕೊಂಡೆ. ಹನಿ ಹನಿ ಸೋನೆ ಹನಿ ಫ್ರೆಂಡ್ಸ್ ಅಂತ ನನ್ನ ಮಗಳು ಕೂಡ ನನ್ನ ಜೊತೆ ಬಂದ್ಲು. ನನ್ನ ಮಗ ಅವನಿಗೆ 6 ಗಂಟೆಗೆ ಟ್ಯೂಷನ್ ಇದ್ದಿದ್ದರಿಂದ ಮಮ್ಮಿ ನಾನು ಬರೋದಿಲ್ಲ ನೀವು ಹೋಗಿ ಅಂತ ಹೇಳ್ದ. ಯಾಕಂದರೆ ಅವನಿಗೆ ಟೆಸ್ಟು ಕೂಡ ಇದೆ. ಹಾಗಾಗಿ ನಾವು ರೋಡಲ್ಲಿ ನಾನು ನನ್ನ ಮಗಳು ಈ ಆಟೋ ಓಡಿಸೋರು ಬಿಟ್ಟರೆ ನೋಡಿ ಹನಿ ಸ್ಟಾರ್ಟ್ ಆಗಿದೆ, ಸೋನೆ ಮಳೆ, ಒಂದು ನೊಣ ಇಲ್ಲ ಫ್ರೆಂಡ್ಸ್. ಸರಸ್ವತಿಪುರಮು ಕೊಪ್ಪಲು ದೇವಸ್ಥಾನಕ್ಕೆ ಹೋಗೋಣ ಫಸ್ಟು ಅಂತ KG ಕೊಪ್ಪಲ್ಗೆ ಹೋಗ್ತಾ ಇದ್ದೀನಿ. ಯಾಕಂದರೆ 6 ಗಂಟೆಗೆ ಅಭಿಷೇಕ, ಮಹಾಮಂಗಳಾರತಿ ಪ್ರತಿಯೊಂದು ಮಾಡ್ತಾರೆ ತಾಯಿ ಚಾಮುಂಡೇಶ್ವರಿಗೆ. ಅದು ನೋಡೋಣ, ಅದನ್ನೆಲ್ಲ ವೀಡಿಯೋ ಮಾಡೋಣ. ನನ್ನ ಸಬ್ಸ್ಕ್ರೈಬರ್ಸ್ ಬೇರೆ ಔಟ್ ಕಂಟ್ರಿ, ಅಮೇರಿಕಾ, US ಬೇರೆ ಕಡೆಯಿಂದ ನನ್ನ ವೀಡಿಯೋಸ್ ನೋಡ್ತಾರೆ. ಅವರು ಎಲ್ರಿಗೂ ಆ ತಾಯಿ ದರ್ಶನ ಮಾಡಿಸೋಣ ಅಂತ ಕೊಪ್ಪಲು ದೇವಸ್ಥಾನಕ್ಕೆ ಬಂದೆ. ಒಂದು 5-6 ಜನ ಬಿಟ್ಟರೆ ಬೇರೆ ಯಾರೂ ಬಂದಿರಲಿಲ್ಲ. ಸೊ 6:15 ಅಷ್ಟರಲ್ಲಿ ಮಹಾಮಂಗಳಾರತಿ ಆಗಿ ದೇವರಿಗೆ ನೈವೇದ್ಯ ಕೂಡ ಅರ್ಪಿಸ್ತಾ ಇದ್ದಾರೆ. ಕರ್ಟನ್ಸ್ ಎಲ್ಲ ಬಿಟ್ಟಿದ್ದಾರೆ. ಅದೆಲ್ಲ ನೈವೇದ್ಯ ಸಮರ್ಪಣೆ ಆದಮೇಲೆ ಕರ್ಟನ್ ತೆಗಿಯೋಂಥದ್ದು. ಇವರಂತೂ ಪುರೋಹಿತರು ತುಂಬ ಚಂದ ಪೂಜೆ ಮಾಡ್ತಾರೆ ಫ್ರೆಂಡ್ಸ್. ನಂಬ್ತೀರೋ ಬಿಡ್ತೀರೋ, ನಾ ತಿಂತೀನೋ ಬಿಡ್ತೀನೋ, ನಿದ್ದೆ ಮಾಡ್ತೀನೋ ಬಿಡ್ತೀನೋ ಫ್ರೆಂಡ್ಸ್, ನಾ ಸುಳ್ಳು ಹೇಳಿದ್ರು ಹ್ಞೂ ಅನ್ಕೋಬೇಕು, ನೀವು ನಿಜ ಹೇಳಿದ್ರು ಹ್ಞೂ ಅನ್ಕೊಂಬಿಡ್ತೀರಾ. ಬಟ್ ನಾನು ಹೇಗಿದ್ದೀನೋ ಲೈಫಲ್ಲಿ ಆ್ಯಸ್ it is ಅದನ್ನು ಹಾಗೇನೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಯಾವುದೇ ರೀತಿ ಸುಳ್ಳು ತಟವಟ ಎಂಥದ್ದೂ ಇಲ್ಲ ಫ್ರೆಂಡ್ಸ್. ನನಗೆ ದೇವ್ರಂದರೆ ಅಷ್ಟಿಷ್ಟ, ಹುಚ್ಚಿಷ್ಟ, ಪ್ರೀತಿ. ನನಗೆ ಊಟನೂ ಬೇಡ, ನಿದ್ದೆನೂ ಬೇಡ, ಎಂಥ ಬೇಡ ನನಗೆ. ದೇವರು, ದೇವ್ರ ಕೆಲಸ, ಮನೆ ಕೆಲಸ ಇಷ್ಟಿದ್ಬಿಟ್ರೆ ಸಾಕು ಫ್ರೆಂಡ್ಸ್. ಅಮ್ಮನಿಗೆ 5 ರೀತಿ ಇವತ್ತು ಮಹಾಮಂಗಳಾರತಿ ಮಾಡಿದ್ರು. ಪ್ರತಿ ಒಂದು ನಿಂತ್ಕೊಂಡು ಕ್ಯಾಪ್ಚರ್ ಮಾಡಿದ್ದೀನಿ. 6:15 ಕರೆಕ್ಟಾಗಿ ಮಹಾಮಂಗಳಾರತಿ ಆಯಿತು. ಹೇಳೋದು ಈಸಿ ಫ್ರೆಂಡ್ಸ್, ನೀವು ಅರ್ಧ ಗಂಟೆ ವೀಡಿಯೋ ನೋಡ್ಕೋತೀರಾ ಅಷ್ಟೇ, ಅದ್ರ ಹಿಂದಿನ ಶ್ರಮ ನನಗೆ ಮಾತ್ರ ಗೊತ್ತು, ನನ್ನೊಬ್ಳಿಗೆ ಗೊತ್ತು. ಪ್ರತಿಯೊಂದು ವೀಡಿಯೋ ಕ್ಯಾಪ್ಚರ್ ಮಾಡಬೇಕು, ಈ ಕಡೆ ಕೆಲಸಗಳು ಮಾಡ್ಕೋಬೇಕು. ಈಗ ನಾನು 4 ಗಂಟೆಗೆ ನಿಮ್ಗೆ ವೀಡಿಯೋ ಮಾಡ್ತೀನಿ ಅಂದರೆ ಅದು ಹಿಂದಿನ ಪ್ರಿಪ್ರೇಷನ್ ಎಷ್ಟಿರುತ್ತೆ ಅಲ್ವಾ? ಎರಡು ಕೈ ಸೇರಿದ್ರೆ ಚಪ್ಪಾಳೆ, ಬಟ್ ನನಗೆ ಎರಡು ಕೈ ಯಾವುದೂ ಇಲ್ಲ, ನಾನೊಬ್ಬಳೇ ಫ್ರೆಂಡ್ಸ್. ಸೊ ಇಲ್ಲಿ ಅಮ್ಮನ ದರ್ಶನ ಎಲ್ಲ ಮಾಡಿಕೊಂಡು ಪ್ರಸಾದ ಕೊಟ್ಟರು, ಸ್ವಲ್ಪ ತರಕಾರಿ ಪಲಾವ್ ಕೊಟ್ಟರು. ತಿನ್ಕೊಂಡು ಕುವೆಂಪು ನಗರಲ್ಲಿರೋಂಥ ಬಂದಂತಮ್ಮ ಕಾಳಮ್ಮ ದೇವಸ್ಥಾನಕ್ಕೆ ಬಂದೆ. ಇವತ್ತಂತೂ ಅಮ್ಮನಿಗೆ ಹೊಂಬಾಳೆ ಡೆಕೋರೇಷನ್ ಮಾಡಿದರು ಫ್ರೆಂಡ್ಸ್. ನೋಡ್ಲಿಕ್ಕಂತ ಎರಡು ಕಣ್ಣು ಸಾಲೋದಿಲ್ಲ, ನಿಜಕ್ಕೂ ತುಂಬ ಖುಷಿ ಆಯಿತು. ಲಾಸ್ಟ್ ವ್ಲಾಗ್ ನಂದು ನೀವು ನೋಡಿದರೆ ಲಾಸ್ಟ್ ಫಸ್ಟ್ ಆಷಾಢ ಶುಕ್ರವಾರದಲ್ಲಿ ನಿಂಬೆಹಣ್ಣು ಅಲಂಕಾರ ಮಾಡಿದರು. ಈ ಸಲ ಅಮ್ಮನಿಗೆ ಹೂವು ಹೊಂಬಾಳೆ ಅಲಂಕಾರ ಮಾಡಿದ್ದಾರೆ.
ಚಂದ ಮಾಡಿದ್ದಾರೆ ಫ್ರೆಂಡ್ಸ್ ಮಹಾಮಂಗಳಾರತಿ. ಹಬ್ಬ ಹಬ್ಬ ಹಬ್ಬ, ಸಾಕ್ಷಾತ್ ಅಮ್ಮನೇ ಎದ್ದು ಬರ್ತಾ ಇರೋ ಥರ ಅನ್ನಿಸ್ತಾ ಇದೆ. ಆ ಭಾಗ್ಯ ನಿಮಗೂ ಸಿಗಲಿ, ದಯವಿಟ್ಟು ನೋಡಲಿ ಅಂತಾನೆ ಈ ಪ್ರತಿ ಒಂದು ದೇವಸ್ಥಾನದ್ದು ಪ್ರತಿ ಒಂದು ಗರ್ಭಗುಡಿ ವಿಡಿಯೋ ಮಾಡೋಂಗಿಲ್ಲ ಆ್ಯಕ್ಚುಲಿ, ಬಟ್ ನಾನು ಮಾಡಿದ್ದೀನಿ, ನೀವೆಲ್ಲ ನೋಡಲಿ ಅಂತ. ಬಂದಂತಮ್ಮ ಕಾಳಮ್ಮ ಎಲ್ಲ ದೇವರು ನಿಮ್ಮೆಲ್ರಿಗೂ ಆರೋಗ್ಯ ಆಯಿಸ್ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಅಲ್ಲೆಲ್ಲ ಮುಗಿಸ್ಕೊಂಡು ಗಾಡಿ ತಕ್ಕೊಂಡು ಬರೋಷ್ಟರಲ್ಲಿ ಜೋರು ಮಳೆ, ರಣಚಂಡಿ ಮಳೆ ಫ್ರೆಂಡ್ಸ್. ಆ ಮಳೆಲೇ ಪಾಪ ನಾನು ನನ್ನ ಮಗಳು ನೆಂದು ಮುದ್ದೆ ಆಗಿ ಚಳಿಲಿ ನಡ್ಗುಡ್ಕೊಂಡು ಏನೂ ಮಾಡೋಕ್ಕಾಗಲ್ಲ, ಬಂದ್ಬಿಟ್ಟಿದ್ವಿ, ವಾಪಸ್ ಹೋಗಲೇಬೇಕು. ಸೊ ಅರ್ಚನೆ ಕುಂಕುಮ ಎಲ್ಲ ನನ್ನ ಸೀರೆಗೆ ಫುಲ್ಲು ಮೆತ್ತಿದ್ಲು. ಅಲ್ಲಿಂದ ದೊಡ್ಡಮ್ಮ ತಾಯಿ ಟೆಂಪಲ್ಗೆ ಬಂದೆ. ನಾನು ರೆಗ್ಯುಲರಾಗಿ ಪ್ರತಿ ಫ್ರೈಡೇ ಈ ಟೆಂಪಲ್ಗೆ ಹೋಗ್ತೀನಿ. ಅಲ್ಲೂ ಕೂಡ ಅರ್ಚನೆ ಮಾಡಿಸ್ಕೊಂಡು ಮಹಾಮಂಗಳಾರತಿ ತಗೊಂಡು ಪ್ರದಕ್ಷಿಣೆ ಹಾಕ್ಕೊಂಡು ನನ್ನ ಸೀರೆ ಮಾತ್ರ ನೀವು ನೋಡಬೇಕು ಕೊನೆಯಲ್ಲಿ ಹೆಂಗಾಗಿದೆ ಅಂತ. ಅಲ್ಲಿಂದ ಫೈನಲಾಗಿ ನಮ್ಮ ಮನೆ ಹತ್ರ ಇಟ್ಟಿಗೆ ಲೇಔಟಲ್ಲಿರೋ ಅಂತ ಬಿಸಿಲು ಮಾರಮ್ಮ ಟೆಂಪಲ್ಗೆ ಪೂಜೆ ಸಾಮಾನು ತಗೊಂಡು ಬಂದೆ. ನಿಂಬೆಹಣ್ಣು ಆರತಿ ಮಾಡ್ತಾಯಿದ್ದೀನಿ, ನಿಮ್ಮೆಲ್ರಿಗೂ ಗೊತ್ತು. ಸೊ ತಾಯಿಗೆ ನಿಂಬೆಹಣ್ಣು ಆರತಿ ಮಾಡಿ ಎಲ್ಲ ಒಳ್ಳೇದಾಗಲಿ ಅಮ್ಮ, ಬಂದಿರೋ ಕಷ್ಟ ನೋವು ದುಃಖ ಎಲ್ಲನೂ ಬಗೆಹರಿಸು, ಒಳ್ಳೇದು ಮಾಡಮ್ಮ ಅಂತ ಹೇಳಿ ಹಣ್ಣು ಹೂವು ಕಾಯಿ ಎಲ್ಲನೂ ತಂದಿದ್ದೆ ಫ್ರೆಂಡ್ಸ್. ಎಲ್ಲನೂ ಪೂಜೆಗೆ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಮಹಾಮಂಗಳಾರತಿ ಮಾಡಿಕೊಂಡು ಅಲ್ಲಿ ಇರೋಂಥ ಒಂದು 5 ಜನ ಮುತ್ತೈದೆಯರಿಗೆ ಅರಶಿನ ಕುಂಕುಮಕ್ಕೆ ಬಾಳೆಹಣ್ಣು ಕೊಟ್ಟು ಅಲ್ಲೇ ಒಂದು 5-10 ನಿಮಿಷ ಕುತ್ಕೊಳ್ಳೋಕ್ಕೂ ಜಾಗ ಇಲ್ಲ, ಯಾಕಂದರೆ ಫುಲ್ಲು ಕೊಚ್ಚೆ ಕೊಚ್ಚೆ ಎಲ್ಲ ಕಡೆ ನೀರು ನಿಂತಿದೆ, ಅಷ್ಟು ಜೋರು ಮಳೆ. ಸೊ ಈ ರೀತಿ ಬರೋ ಟೈಮಲ್ಲಿ ಮಳೆ ಬಂದಿದ್ರೆ ಹೆಂಗೋ ರೈತರು ಬೆಳೆನಾದರೂ ಬೆಳ್ಕೊತಿದ್ರು. ಈ ಟೈಮಲ್ಲಿ ಮಳೆ ಬಂದಿದೆ, ಏನೂ ಮಾಡೋಕ್ಕಾಗಲ್ಲ. ಮನೆಗೆ ಬಂದೆ. ಸೊ ಇವತ್ತಿನ ಪ್ರಸಾದ ನೋಡಿ, ತರಕಾರಿ ಪಲಾವ್, ಕೇಸರಿ ಬಾತ್ ಪ್ರತಿ ಒಂದು ರೆಡಿಯಾಗಿತ್ತು. ಇನ್ನೇನೋ ತೊಗೊಂಡು ಹೋಗಬೇಕಾಗಿತ್ತು, ಅದೊಂದು ಬ್ಯಾಲೆನ್ಸ್ ಇತ್ತು. ಅಷ್ಟರಲ್ಲಿ ಇವತ್ತು ನನ್ನ ಮಕ್ಕಳಿಗೆ ರೆಡ್ ಅಲರ್ಟ್ ಆಗಿದೆ, ಸ್ಕೂಲ್ ಹಾಲಿಡೇ ಅಂತ ಮೆಸೇಜ್ ಕೂಡ ಬಂತು. ಹಾಗಾಗಿ ನಾನು ಮತ್ತೆ ವಿಜಯನಗರಕ್ಕೆ ಹೋದೆ. ಅಲ್ಲಿ ಚೌಡೇಶ್ವರಿ ಟೆಂಪಲ್ ಇದೆ, ಸಪ್ತಮಾತೃಕ ದೇವಸ್ಥಾನ. ಅಮ್ಮನವ್ರದ್ದು ಅಕ್ಕ ತಂಗಿರು, 7 ಅಕ್ಕ ತಂಗಿರು ಒಟ್ಟಿಗೆ ಒಡೆದು ಮೂಡಿರೋಂಥ ಸಪ್ತಮಾತೃಕ ಟೆಂಪಲ್ಗೆ ಹೋಗಿ ಚಾಮುಂಡೇಶ್ವರಿದು ಉತ್ಸವ ಮೂರ್ತಿ ಕೂಡ ಇಟ್ಟಿದ್ರು. ಅಲ್ಲೂ ಕೂಡ ಅರ್ಚನೆ ಮಾಡಿಸ್ಕೊಂಡು ಪ್ರಸಾದ ತಿನ್ಕೊಂಡು ಒಂದು 5-10 ನಿಮಿಷ ಎಲ್ಲ ಕೂತಿದ್ದು ಗೋಡೌನ್ ಕಡೆಗೆ ಬಂದೆ. ಇವತ್ತು ನಾನೇನು ತಿನ್ನಲಿಲ್ಲ ಆ್ಯಕ್ಚುಲಿ, ಯಾಕಂದರೆ ಇವತ್ತು ನಂದು ಒಪ್ಪತ್ತು, ಗೋಡೌನಲ್ಲಿ ಇನ್ನೂ ಕೆಲಸ ನಡೀತಾನೆ ಇತ್ತು. ಸತೀಶ್ ಬಿಸಿ ಬಿಸಿ ಬೇಳೆ ಹೋಳಿಗೆ ಮಾಡ್ತಾಯಿದ್ರು, ಅಕ್ಕಿ ರೊಟ್ಟಿ ಮಾಡ್ತಾಯಿದ್ರು. ಗುರುಮಲಪ್ಪ ಕೂಡ ರೇಗಿಸ್ತಾಯಿದ್ರು, ನೀವು ತಿನ್ನಲ್ವಾ ಸಿಸ್ ಇವತ್ತು, ನೀವು ತಿನ್ನಲ್ವಾ, ಯಾಕೆ ತಿನ್ನಲ್ಲ ಅಂತೆಲ್ಲ ಗುರುಮಲಪ್ಪ ಅಪ್ಪಾಜಿ ಕೂಡ ರೇಗಿಸ್ತಾಯಿದ್ರು ನನಗೆ. ಚಳಿಲಿ ನಂದಿದ್ದಕ್ಕೂ ನನಗೂ ಅದಕ್ಕೂ ತುಂಬ ಟಯರ್ಡ್ ಫೀಲ್ ಆಗ್ತಾಯಿತ್ತು.
ನಿದ್ರೆ ಬರ್ತಿರ್ಲಿಲ್ಲ. ನನ್ನ ಮೋನೋ ಆ್ಯಕ್ಟಿಂಗ್ ನೋಡ್ಬಿಟ್ಟು ದಯವಿಟ್ಟು ಯಾರೂ ಗಾಬರಿ ಆಗಬೇಡಿ, ಯಾಕಂದರೆ ನನಗೆ ಸ್ವಲ್ಪ ಲೂಸ್ ಜಾಸ್ತಿ ಆದಾಗ ಈ ರೀತಿ ಎಲ್ಲ ಬಿಹೇವ್ ಮಾಡ್ತಾ ಇರ್ತೀನಿ. ನನಗೆ ನಾನೇ ಸೆಲ್ಫ್ ಕ್ಯಾಮ್ರಾ ಇಟ್ಕೊಂಡು ನನಗಿದು ವಿಡಿಯೋ ಎಡಿಟ್ ಮಾಡುವಾಗ ನೋಡಿ ನಿಜಕ್ಕೂ ನನಗೆ ನಗು ಬಂತು. ನೀವು ದಯವಿಟ್ಟು ನಗಬೇಡಿ, ಯಾಕಂದರೆ ಗುರುಮಲ್ಲಪ್ಪ ನನ್ನ ನೋಡ್ಕೊಂಡು ತುಂಬ ನಗ್ತಿದ್ರು. ಮೇಡಮ್ ನಿಮ್ಗೇನಾಗಿದೆ, ಯಾಕೆ ಹಿಂಗೆ ಆಡ್ತಾ ಇದ್ದೀರಾ ಮೇಡಮ್ ಅಂತ. ಅದಕ್ಕೆ ನಾನು ನನಗೆ ತಲೆ ಕೆಟ್ಟಾಗ ಒಂಚೂರು ಚೂರು ಹಿಂಗೆ ಆಡ್ತಿರ್ತೀನಿ ಗುರುಮಲ್ಲಪ್ಪ ಅಂತ ಕಣ್ಣೆಲ್ಲ ಬಿಟ್ಕೊಂಡು ದೆವ್ವ ಬಂದೊಳಂಗೆ ಅವ್ರಿಗೆ ಎದುರಿಸ್ತಾ ಇದ್ದೆ. ಸೊ ಹೇಗಿದೆ ನನ್ನ ನವರತ್ನ ಏನಂತಾರೆ ಅದಕ್ಕೆ, 9 ಥರ ಮೋನೋ ಆ್ಯಕ್ಟಿಂಗ್ಗಳು ಮಾಡ್ತೀನಿ. ಕೋಪ, ದ್ವೇಷ, ನಗು, ಆಲಸ್ಯ, ಈ ರೀತಿ ಎಲ್ಲ ಮಾಡ್ತಾಯಿದ್ದೆ. ದಯವಿಟ್ಟು ಯಾರು ಈ ವಿಡಿಯೋ ನೋಡ್ಬಿಟ್ಟು ಗಾಬರಿ ಆಗಬೇಡಿ. ಸೊ ಶ್ವೇತಕ್ಕ, ನಿಮ್ಮ ಶ್ವೇತಕ್ಕ ಒಂದೊಂದ್ಸಲಿ ಹೀಗೆಲ್ಲ ಆಡ್ತಿರ್ತಾಳೆ. ಹುಚ್ಚು ಹೆಚ್ಚಾದಾಗ ಈ ರೀತಿ ಕಾಮನಾಗಿ ಬಿಹೇವ್ ಮಾಡೋದು ನಾನು. ಸೊ ಹೇಗಿದೆ ನನ್ನ ಆ್ಯಕ್ಟಿಂಗ್ ಕಮೆಂಟಲ್ಲಿ ಹೇಳಿ ದಯವಿಟ್ಟು.
ಹಾಯ್ ಫ್ರೆಂಡ್ಸ್, ಟೈಮ್ ಬಂದು 1 ಗಂಟೆ. ಇಷ್ಟೊತ್ತು ತನಕ ಹೆಂಗೋ ಟೈಮ್ ಪಾಸ್ ಮಾಡಿದೆ. ಇಬ್ಬರು ಒಂದೇ ಕಡೆ ಒಂದೇ ಸೋಫಾ ಮೇಲೆ ಮಲ್ಕೊಂಡಿದ್ದಾರೆ. ಅವರಿಬ್ಬರೂ ಬೇರೆ ಬೇರೆ ಮಲಗಿಸಿದ್ರು ಅವರು ಮಲ್ಕೊಳ್ಳೋದಿಲ್ಲ. ಅವರಿಬ್ಬರು ಹಂಗೆ ಮಲ್ಕೊಂಡ್ರೆ ಅವ್ರಿಗೆ ಅಭ್ಯಾಸ. ಸೊ ಅದಕ್ಕೋಸ್ಕರ ನಾನು ಮೆತ್ತಗೆ ಮಾತಾಡ್ತಾಯಿದ್ದೀನಿ. ಇವತ್ತೆಲ್ಲ ರೆಡ್ ಅಲರ್ಟ್, ಇನ್ನೂ ಮಳೆ, ಸಖತ್ ಮಳೆ ಫ್ರೆಂಡ್ಸ್, ಸುಳ್ಳು ಹೇಳ್ತಾ ಇಲ್ಲ. ನಮ್ಮ ಮೈಸೂರಲ್ಲೇ ಹಿಂಗಂದರೆ ಇನ್ನು ಹಾಸನ, ಮಡಿಕೇರಿ, ಸಕಲೇಶ್ಪುರ, ಕೊಡಗು, ಭಾಗಮಂಡಲ, ಉತ್ತರ ಕನ್ನಡ, ಓ ಗಾಡ್, ಧರ್ಮಸ್ಥಳ, ಕುಕ್ಕೆ, ಇಲ್ಲೆಲ್ಲ ಇನ್ನೆಷ್ಟು ಹೆವಿ. ಯಾಕಂದರೆ ಇದೆಲ್ಲ ಮಳೆ ಬೀಳೋಂಥ ಪ್ಲೇಸಸ್ಗಳು. ಇಲ್ಲೆಲ್ಲ ಇನ್ನೂ ಎಷ್ಟು ಧಾರಾಕಾರ ಮಳೆ ಬರ್ತಾ ಇರುತ್ತೆ. ಒಪ್ಪ ಊಹೆ ಮಾಡ್ಕೊಳ್ಳೋಕ್ಕೂ ಆಗೋದಿಲ್ಲ ನನಗೆ. ನಿಜಕ್ಕೂ ಭಯ ಆಗ್ತಾಯಿದೆ ಫ್ರೆಂಡ್ಸ್. ನಾನು 15 ವರ್ಷ ಸರ್ವೀಸಲ್ಲಿ ನಾನು ಈ ಥರ ಮಳೆ ಇದೇ ಫಸ್ಟ್ ಟೈಮ್. ಬೆಳಿಗ್ಗೆಯಿಂದ ನೆಂದಿದ್ದೀನಿ, ನೆಂದಿದ್ದೀನಿ, ನೆಂದಿದ್ದೀನಿ. ಸುಮಾರು ಜನ ಕೇಳ್ತಿರ್ತೀರಾ, ಅಷ್ಟು ಬೇಗ ಎದ್ದಿರ್ತೀರಾ, ಟೈಮಿಂಗ್ ಸಮೇತ ವೀಡಿಯೋ ಹಾಕ್ತೀರಾ, ನಿದ್ರೆ ಬರಲ್ವಾ ಸಿಸ್ ನಿಮಗೆ, ನಿದ್ರೆ ಬರಲ್ವಾ, ದಯವಿಟ್ಟು ರೆಸ್ಟ್ ಮಾಡಿ sis, it's my humble request ಅಂತೆಲ್ಲ ನನಗೆ ಮೆಸೇಜ್ ಮಾಡ್ತೀರಾ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ನಾನು ಆಭಾರಿಯಾಗಿರ್ತೀನಿ, ಚಿರಋಣಿಯಾಗಿರ್ತೀನಿ ಯಾವಾಗಲೂ. ಏನೋ ಗೊತ್ತಿಲ್ಲ ಗೈಸ್, ಸುಳ್ಳು ಹೇಳ್ತಾ ಇಲ್ಲ, ನಿಜಕ್ಕೂ ನನಗೆ ನಿದ್ದೆನೇ ಬರ್ತಾಯಿಲ್ಲ, ಯಾಕಂತ ಗೊತ್ತಿಲ್ಲ. ನಿದ್ದೆ ಅಂದರೆ ಹೆಂಗೆ ಬರುತ್ತೆ ಅಂದರೆ, ಯಾರಾದರೂ ನಂತರ ಇದ್ದೀರಾ ಕಮೆಂಟಲ್ಲಿ ತಿಳಿಸಿ ನನಗೆ. ನಂತರ ಅಂದರೆ ಮೀನ್ಸ್ ಯಾವ ಥರ ಅಂತ ನೀವು ಕೇಳ್ಬೋದು. ಬನ್ನಿ ಸ್ವಲ್ಪ ರೂಮಲ್ಲಿ ಮಾತಾಡ್ತೀನಿ, ಅವರಿಬ್ಬರು ಎದ್ಬಿಡ್ತಾರೇನೋ ಅಂತ. ಮತ್ತೆ ಹನಿ ಹನಿ ಸ್ಟಾರ್ಟ್ ಆಯಿತು. ನೆಲ ಫುಲ್ಲು ಕೋಲ್ಡ್ ಕೋಲ್ಡ್ ಕೋಲ್ಡ್, ಥಂಡಿ ಥಂಡಿ ಇದೆ. ಸೊ ನೋಡಿ, ವಿಂಡೋಸ್ ಹಿಂಗೆ ತೆಗೆದ್ರೆ ಸಾಕು, ಎಲ್ಲ ನೀರು ಹಿಂಗೆ ರಪ್ಪಂತ ಬೆಡ್ಗೆ ಬಂದ್ಬಿಡುತ್ತೆ. ಸ್ವಲ್ಪ ಬೆಳಕು ಬರಲಿ, ಫ್ರೆಶ್ ಏರ್ ಬರಲಿ ಅಂತ ಹಿಂಗೆ ತೆಗ್ದಿರ್ತೀನಿ.
ಏನು ಗೊತ್ತಾ, ಸುಮಾರು ಜನ ನನ್ನನ್ನು ಕಾಮನಾಗಿ ಕೇಳೋಂಥ ಪ್ರಾಬ್ಲಮ್, ನಿಮ್ಮ ನಿದ್ದೆ, ನೀವು ನಿದ್ದೆ ಮಾಡಲ್ವಾ, ನಿದ್ದೆ ಮಾಡಲ್ವಾ ಅಂತ. ಈಗ ಸ್ವಲ್ಪ ಜನ ಕಂಫರ್ಟಬಲ್ ಫೀಲ್ ಮಾಡ್ತಾರೆ. ನಿದ್ರೆ ಟೈಮಲ್ಲಿ ಸೌಂಡ್ ಇರಬಾರ್ದು, ಫುಲ್ ಪಿನ್ ಡ್ರಾಪ್ ಸೈಲೆಂಟ್ ಇರಬೇಕು, ನಾಯ್ಸ್ ಇರಬಾರ್ದು, ಬೆಡ್ ಮೇಲೆ ಬೆಡ್ಶೀಟ್ ಹಾಕ್ಕೊಂಡು ಗೊಬ್ಬರ ಹಾಕ್ಕೊಂಡು ಮಲ್ಕೊಂಡ್ಬಿಡ್ಬೇಕು, ಈ ಥರ ಕಂಫರ್ಟ್ ಫೀಲ್ ಮಾಡ್ತಿರ್ತಾರೆ. ನಿದ್ದೆ ವೆರಿ ಇಂಪಾರ್ಟೆಂಟ್. ನಿದ್ದೆ ಮನುಷ್ಯನಿಗೆ ನಿದ್ದೆ ಚೆನ್ನಾಗಾಯಿತು ಅಂದರೆ ಆ ಹೋಲ್ ಡೇ ತುಂಬ ಚೆನ್ನಾಗಿರುತ್ತೆ. ಅದು ಒಂದು ನನಗೆ ಗೊತ್ತು. ನನಗೆ 8 ಅವರ್ಸ್ ನಿದ್ದೆ ಮಾಡೋಕ್ಕಾಗಲಿಲ್ಲ ಅಂದರೂ ಅಟ್ಲೀಸ್ಟ್ 5 ಅವರ್ಸ್ ನೆಮ್ಮದಿಯಾಗಿ ನಿದ್ದೆ ಮಾಡಿದ್ರೆ ನಾನು ತುಂಬ ಆ್ಯಕ್ಟಿವ್ ಆಗಿರ್ತೀನಿ, ಲವ್ ಲವಕೆ ಅಂತಿರ್ತೀನಿ, ಖುಷಿ ಖುಷಿಯಿಂದಿರ್ತೀನಿ. ನೀವು ನೋಡ್ಬೋದು, ನಿದ್ದೆ ಇಲ್ಲ ಅಂತಂದರೆ ಕಣ್ಣು ಒಳಗೋಗೋದು, ಇಲ್ಲ ಕಣ್ಣು ಹತ್ರ ಬ್ಲ್ಯಾಕ್ ಆಗೋದು, ಹೆಡ್ಏಕ್ ಸ್ಟಾರ್ಟ್ ಆಗೋದು, ಈ ರೀತಿ ಎಲ್ಲ ಆಗುತ್ತೆ. ಎಸ್ಪೆಷಲಿ ನನಗಲ್ಲ, ಎಲ್ರಿಗೂ ಕಾಮನಾಗಿ ಹಾಗೇ ಆಗುತ್ತೆ. ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಇಷ್ಟೊತ್ತು ತನಕ ಹುಡುಗರಿದ್ರು ಕೆಲಸ ನೀವು ನೋಡಿದ್ರಿ, ನಾನು ಏನೇನೆಲ್ಲ ಕಪ್ಪಿ ಚೇಷ್ಟೆ ಮಾಡ್ಕೊಂಡು ಕೂತಿದ್ದೆ, ಹೇಗೆಲ್ಲ ಟೈಮ್ ಪಾಸ್ ಮಾಡ್ತೀನಿ, ಹುಡುಗರನ್ನೆಲ್ಲ ರೇಗಿಸ್ಕೊಂಡು ಆ ಥರ ಎಲ್ಲ ಕೂತಿರ್ತೀನಿ. ಈ ಮಧ್ಯಾಹ್ನ ಟೈಮು TV on ಮಾಡಿದಾಗ, ಎಸ್ಪೆಷಲಿ ಸತೀಶ್ ಬಂದಾಗ TV on ಮಾಡಿದಾಗ ಈ ಸಕ್ಕರೆ ನಿದ್ದೆ ಅಂತ ಬರುತ್ತೆ ಗೊತ್ತಾ? ಯಾರೋ ಮಾತಾಡ್ತಿರ್ತಾರೆ, ಏನೋ ಮಾತಾಡ್ತಿರ್ತಾರೆ, TV ಓಡ್ತಾ ಇರುತ್ತೆ, ನ್ಯೂಸೋ ಅಥವಾ ಏನೋ ಒಂದು ಎಪಿಸೋಡ್ ಯಾವುದೋ ಒಂದು ನೋಡ್ತಾ ನೋಡ್ತಾ, ಇಲ್ಲ ಫೋನ್ ನೋಡ್ತಾ ನೋಡ್ತಾ ಒಂದು ಸಕ್ಕರೆ ಸ್ನ್ಯಾಪ್ ಥರ ಬರುತ್ತೆ. ಅದು ವಿತಿನ್ 5-10 ಮಿನಿಟ್ಸ್ ಅಷ್ಟು ನಿದ್ದೆ ಬರುತ್ತಲ್ಲ, ಅದು ಸ್ವರ್ಗದ ನಿದ್ದೆ ನನಗೆ. ನಾನು ನಿದ್ದೆ ಹಾಗೆ ಮಾಡೋದು ನಿಜಕ್ಕೂ. ನಾನು ಡೀಪಾಗಿ ಈಗ ನಾನು ಅಂದಲ್ಲ, ಬೆಡ್ ಮೇಲೆ ಹೋಗಿ ಬೆಡ್ಶೀಟ್ ಹಾಕ್ಕೊಂಡು, ಆ ಥರ ಎಲ್ಲ ನನ್ನ ನಿದ್ದೆ ನಾನು ಯಾವತ್ತೂ ಮಾಡಿದ್ದು ನನಗೆ ನೆನಪೇ ಇಲ್ಲ. ನಿಜ ಹೇಳ್ತೀನಿ, 15 ವರ್ಷ ಆಯಿತು ನನ್ನ ಮದುವೆಗೆ. ಆ ಥರ ಸ್ಲೀಪ್ ನಾನು ಮಾಡಿದ್ದು ಬಾಣತನದಲ್ಲಿ ಬಿಟ್ಟರೆ, ಬಿಸಿ ಬಿಸಿ ಸ್ನಾನ ನೀರು ಮಾಡಿದಾಗ ಆ ಥರ ನಿದ್ದೆ ನಾನು ಮಾಡಿದ್ದು ನನಗೆ ನಿಜಕ್ಕೂ ನನ್ನ ನೆನಪಿಲ್ಲ. ನಾನು ಸುಳ್ಳು ಹೇಳಿದ್ರು ಹ್ಞೂ ಅಂತೀರಾ, ನಿಜ ಹೇಳಿದ್ರು ಹ್ಞೂ ಅನ್ಕೋತೀರಾ, ಬಟ್ I swear ನನಗೆ ಆ ಥರ ನಿದ್ದೆ ನಾನು ಮಾಡಿದ್ದು ಇದುವರೆಗೂ ನಂಗೆ ನೆನಪಿಲ್ಲ. ಆಮೇಲೆ ನಮ್ಮದು ಒಂಥರ ಯಾವಾಗಲೂ ಗಿಜಿ ಗಿಜಿ ಅಂತಿರುತ್ತೆ, ನಮ್ಮ ಮನೆಯೇ ಹಾಗೆ ಯಾವಾಗಲೂ ನಾಯ್ಸ್ ಇರುತ್ತೆ, ಇಲ್ಲ ಯಾರ್ದಾದ್ರೂ ಸೌಂಡ್ ಇರುತ್ತೆ, ಯಾರಾದರೂ ಒಬ್ಬರಾದರೂ ಇರ್ತಾರೆ, ಸತೀಶ್ ಇರ್ತಾರೆ, ಇಲ್ಲ ಹುಡುಗರು ಇರ್ತಾರೆ, ಇಲ್ಲ ಗುರುಮಲಪ್ಪ ಇರ್ತಾರೆ. ಹಿಂಗಿರುವಾಗ ಅವ್ರೇನೋ ಕುತ್ಕೊಂಡು ಹಿಂಗೆ ಸೊ TV ಗಿವಿ ನೋಡಿಕೊಂಡು ಮಾತಾಡೋ ಟೈಮಲ್ಲಿ ನಾನು ಹಾಗೆ ಒಂದು ಸ್ನ್ಯಾಪ್ ಹೋಗಿರ್ತೀನಿ, ಫೋನ್ ನೋಡ್ಕೊಂಡೋ ಇಲ್ಲ TV ನೋಡ್ಕೊಂಡೋ. ಅಷ್ಟೇ ಫ್ರೆಂಡ್ಸ್ ನಿದ್ದೆ, ನಿಜಕ್ಕೂ ಸುಳ್ಳು ಹೇಳ್ತಾ ಇಲ್ಲ, ಆ ಥರ ನಿದ್ದೆ ನಾನು ಮಾಡೋದು. ನಂತರ ನಿದ್ದೆ ನೀವು ಯಾರಾದರೂ ಮಾಡ್ತೀರಾ ಕಮೆಂಟಲ್ಲಿ ಹೇಳಿ. ಈಗ ಅವ್ರು ಮಾತಾಡ್ತಿರ್ತಾರೆ, ನನಗೆ ತೂಗ್ದಂಗೆ ಆಗುತ್ತೆ, ಓ ಓ ಅಂತ ನಿದ್ದೆ ಬಂದಂಗೆ ಆಗುತ್ತೆ. ಆ ಥರ ನಿದ್ದೆ ಬಿಟ್ಟರೆ ಈ ಥರ ನಾನು ಹೇಳದ್ನಲ್ಲ, ಡೀಪ್ ನಿದ್ದೆ ನಾನು ಮಾಡಿದ ನೆನಪೇ ಇಲ್ಲ. ಸೊ ನೀವು ಯಾವ ಥರ ನಿದ್ದೆನ ಪ್ರಿಫರ್ ಮಾಡ್ತೀರಾ ಕಮೆಂಟಲ್ಲಿ ಹೇಳಿ. ಹೀಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ.
ಹೀಗೆ ವಿಡಿಯೋ ಮಾಡ್ತಾಯಿದ್ದೆ. ಅರ್ಜೆಂಟಾಗಿ ಸುಧಾಕರಣ ನನಗೆ ಕಾಲ್ ಮಾಡಿದ್ರು, ಸಿಸ್ ನಿಮ್ಮ ಮನೆ ಹಿಂದಿನ ರೋಡಲ್ಲಿ ಇದ್ದೀನಿ, ಅರ್ಜೆಂಟಾಗಿ ಬನ್ನಿ ಸಿಸ್ ಅಂತ. ಯಾಕಂದರೆ ನಮಗೆ ಗೊತ್ತಿರೋರು ಒಬ್ಬರು ಮನೆಗೆ ಸುಧಾಕರಣ ಫ್ಯಾಮಿಲಿ ಶಿಫ್ಟ್ ಆಗ್ತಾಯಿದೆ, ಸೊ ಮನೆ ಹೇಗಿದೆ ನೋಡಿ ಬನ್ನಿ, ನೀವು ನೋಡಿ ಸೆಲೆಕ್ಟ್ ಮಾಡಿ ಅಂತೆಲ್ಲ ಹೇಳ್ತಾಯಿದ್ರು. ಸೊ ಹೊಸ ಮನೆ ಬೋಗ್ಯಾಗೆ ಶಿಫ್ಟ್ ಆಗ್ತಾ ಇದ್ದಾರೆ, ನಮ್ಮ ರೋಡ್ಗಿಂತ ನೆಕ್ಸ್ಟ್ ರೋಡ್ಗೆ. ಸುಧಾಕರಣ ಅಂದರೆ ಸರಸ್ವತಿಪುರಂ ದೋಸಾ ಪಾಯಿಂಟ್ ಓನರ್, ನಿಮ್ಮೆಲ್ರಿಗೂ ಗೊತ್ತು. ಸತೀಶ್ ಕ್ಲೋಸೆಸ್ಟ್ ಫ್ರೆಂಡ್, ನಿಮಗೂ ಕೂಡ ಗೊತ್ತದು. ಸೊ ಹಾಗಾಗಿ
ನಾನು ಅಲ್ಲಿ ಹೋಗಿ ನೋಡ್ಕೊಂಬರೋಣ ಅಂತ. ಅದನ್ನು ಈಗಲೇ ನ್ಯೂಲಿ ಕನ್ಸ್ಟ್ರಕ್ಟೆಡ್ ಹೋಮ್ ಬೋಗಿಯಾಗಿ ಶಿಫ್ಟ್ ಆಗ್ತಾ ಇದ್ದಾರೆ. ಅಕ್ಕ ಮನೆ ಹೇಗಿದೆ ಬನ್ನಿ ಅಕ್ಕ ನೋಡಿ ಅಂತ ಕರೀತಾ ಇದ್ರು, ಬಾಗಿಲು ಅದೆಲ್ಲ. ಸೊ ಬಾಗಿಲು ಪೂರ್ವಕ್ಕಿದೆ. ಸೊ ಹೊಸ ಮನೆ ಅಲ್ವಾ, ನನಗೆ ಫೀಲ್ ಬೆಟರ್, it's good ಅಂತ ಅನ್ನಿಸ್ತು. ಸೊ ಇವರೇ ಓನರು, ಮತ್ತು ಬ್ರೋಕರ್ ಮುಖಾಂತರ ಬಂದಿರೋದು. ನಾನು ಇದೇ ರೋಡಲ್ಲಿದ್ದು, ಇದು ಹೊಸ ಮನೆ, ನನಗೆ ನಿಜಕ್ಕೂ ನಂಗೆ ಐಡಿಯಾನೇ ಇರಲಿಲ್ಲ. ಅವರು ಒಟ್ಟಿಗೆ ಗ್ರೌಂಡ್ ಫ್ಲೋರಲ್ಲಿ ಎರಡು ಮನೆ, ಮೇಲ್ಗಡೆ ಒಂದು ಮನೆ ಮಾಡಿದ್ದಾರೆ. ಸೊ ಗ್ರೌಂಡ್ ಫ್ಲೋರಲ್ಲಿರೋ ಮನೆ ಚೆಕ್ ಮಾಡ್ತಾಯಿದ್ದೆ, ಅದು ಸ್ವಲ್ಪ ಚಿಕ್ಕದು ಅಂತ ಅನ್ನಿಸ್ತು. ದೇವ್ರ ಮನೆ ಅದಕ್ಕೆ ಸಪ್ರೇಟ್ ಇರಲಿಲ್ಲ. ಸೊ ಈ ಮನೇನ ನಾನು ಫಸ್ಟ್ ಫ್ಲೋರಲ್ಲಿರೋ ಮನೇನ ಸಜೆಸ್ಟ್ ಮಾಡಿದೆ. ಯಾಕಂದರೆ ದೇವ್ರ ಮನೆ ಎಲ್ಲ ಸಪ್ರೇಟ್ ಇದೆ. ಅವರು ಮಂಗಳೂರು ಸೈಡ್, ಉಡುಪಿ ಸೈಡವರು.
ಮಾತಾಡ್ಬೋದು.
ಹೌದು, ಅಲ್ಲಿಂದ ಕಾಣಿಸುತ್ತೆ ನಮ್ಮನೆ ಹಿಂದೆಗಡೆನೆ ನೋಡಿ ಬಿಲ್ಡಿಂಗ್.
ಹಾ, ಮಾಮೂಲಿ ಮಾತಾಡ.
ಒಂದೇ ರೋಡ್ ತಾನೇ?
ಅಷ್ಟೇ ಅಷ್ಟೇ, ಈ ಕಡೆ.
ಹೌದು, ಹಾಂ, ಚೆನ್ನಾಗಿದೆ.
ಸೊ ನಂಗೆ ಇಷ್ಟ ಆಯಿತು. ಅವರು ನಾನ್ ವೆಜ್ ಎಲ್ಲ ಮಾಡ್ತಿರ್ತಾರೆ, ಹಾಗಾಗಿ ದೇವ್ರ ಮನೆ ಸಪ್ರೇಟ್ ಇರೋ ಮನೆಗೆ ಶಿಫ್ಟ್ ಆಗಿ ಅಂತ ನನ್ನ ಒಪಿನಿಯನ್ ನಾನು ಶೇರ್ ಮಾಡಿದೆ. ಅದು ಸುಧಾಕರ್ ಅಣ್ಣಂಗೂ ತುಂಬ ಇಷ್ಟ ಆಯಿತು. ಮನೆ ಇವಾಗ ಹೊಸ್ದಾಗಿ ಕಟ್ಟಿರೋದ್ರಿಂದ, ಯಾರೂ ಇನ್ನೂ ವಾಸಕ್ಕೆ ಬಂದಿಲ್ಲದೆ ಇರೋದ್ರಿಂದ it's better ಅಂತ ಅನ್ನಿಸ್ತು. ಸೊ ವಾಸ್ತು ಪ್ರಕಾರನೂ ಇದೆ. ಇವ್ರ ಹೆಸರು ಬಳಕೆ ಪೂರ್ವದ್ದು ಉತ್ತರದ್ದು ಡೋರ್ ಆಗಿ ಬರುತ್ತಂತೆ. ಹಾಗಾಗಿ ನಾನು ಅಡ್ವಾನ್ಸ್ ಏನಾದರೂ ಕೊಡೋದಿದ್ರೆ ಕೊಟ್ಟು ನಾವು ಬರ್ತೀವಿ ಅಂತ ಹೇಳಿ ಮೇಲ್ಗಡೆ ಟ್ಯಾಂಕ್ ರೂಮಲ್ಲಿ ಒಂದು ಸಿಂಗಲ್ ರೂಮ್ ಮಾಡಿದ್ದಾರೆ ಬ್ಯಾಚುಲರ್ಸ್ಗೆ ಅಂತ. ಅದು ಕೆಳಗಡೆ ಮನೆ, ಕೆಳಗಡೆ ಪೋರ್ಷನ್ ಎರಡು ಮನೆ ಇದೆ, ಓನರೇ ಒಂದು ಮನೇಲಿ ಇರ್ತಾರಂತೆ. ಸೊ ಅದನ್ನೆಲ್ಲ ನೋಡಿಕೊಂಡು ಮಕ್ಕಳ ಆಟಾಡೋಕ್ಕೆ, ಬಟ್ಟೆ ಒಣಗಾಕೋಕ್ಕೆ ಪಕ್ಕ ಪ್ಯಾಸೇಜ್ ಅದೆಲ್ಲ ಬಿಟ್ಕೊಂಡಿದ್ದಾರೆ. ಇವ್ರು ಟೆರೇಸ್ ಮೇಲೆ ನಿಂತ್ಕೊಂಡ್ರೆ ನಮ್ಮ ಮನೆ ಕಾಣಿಸುತ್ತೆ ಬ್ಯಾಕ್ ಸೈಡ್ಗೆ, ಅದನ್ನೇ ಮಾತಾಡ್ತಾ ಇದ್ವಿ. ಇದನ್ನೆಲ್ಲ ನೋಡಿಕೊಂಡು ಅವ್ರ ಅಡ್ವಾನ್ಸ್ ಎಲ್ಲ ಕೊಟ್ಟು ಬೆಡ್ ಯಾವ ಕಡೆ ಹಾಕೋಬೇಕು, ತಲೆ ಯಾವ ಕಡೆ ಹಾಕೋಬೇಕು ಅಂತೆಲ್ಲ ಡಿಸ್ಕಷನ್ ಮಾಡ್ತಾಯಿದ್ರು. ಆಮೇಲೆ ವಾಷಿಂಗ್ ಮಿಷಿನ್ ಎಲ್ಲ ಎಲ್ಲಿ ಇಟ್ಕೋಬೇಕು ಅಂತ ನೋಡ್ತಾ ಇದ್ವಿ. ಅವರು ಒಂದು ರೂಮಲ್ಲಿರೋ ಅಟ್ಯಾಚ್ ಬಾತ್ರೂಮ್ಗೆ ವಾಷಿಂಗ್ ಮಿಷಿನ್ದು ಪ್ಲಗ್ ಪಿನ್ ಪಾಯಿಂಟ್ ಎಲ್ಲ ಮಾಡಿಬಿಟ್ಟಿದ್ದಾರೆ. ಅದ್ರ ಬಗ್ಗೆ ಎಲ್ಲ ಡಿಸ್ಕಷನ್ ಮಾಡಿಕೊಂಡು ನಾನು ಇವಾಗ ನಮ್ಮನೆ ಕಡೆ ಫೈನಲಾಗಿ, ಯಾಕಂದರೆ ವಿಕ್ಕಿ ಬಬ್ಬು ಇಬ್ಬರು ಮಲ್ಕೊಂಡಿದ್ರಲ್ವ, ಸೊ ನಾನು ಒಬ್ಬಳೇ ಲಾಕ್ ಮಾಡ್ಕೊಂಡು ಬಂದಿದ್ದೆ ಅಲ್ವಾ, ಹಾಗಾಗಿ ಮನೆ ಕಡೆ ಹೋದೆ. ಮನೆಗೆ ಹೋದೆ, ಹೊಟ್ಟೆ ತುಂಬ ಹಶುತ್ತಾಯಿತು. ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ ಆ್ಯಕ್ಚುಲಿ. ಅಕ್ಕಿ ರೊಟ್ಟಿ ಮತ್ತು ಸೊಪ್ಪಿನ ಪಲ್ಯ ತಿಂತಾಯಿದ್ದೀನಿ. ನಾನಂತೂ ಮಾಡಿದ್ದಲ್ಲ, ಸತೀಶ್ ಕೆಳಗಡೆ ಗೋಡೌನಲ್ಲಿ ಮಾಡಿದರು ಬಿಸಿ ಅಕ್ಕಿ ರೊಟ್ಟಿ. ಅವರಿಬ್ಬರು ಇನ್ನೂ ಗೊರಕೆ ಹೊಡಿತಾನೇ ಇದ್ದಾರೆ. ಇವತ್ತು ಹೆಂಗೋ ರಜಾ ಅಲ್ವಾ, ಆರಾಮ್ಸೆ ಮಲ್ಕೊಳ್ಳಿ, ಸಂಜೆ ಮೇಲೆ ಎದ್ದು ಓದಿಸಿದ್ರಾಯ್ತು ಅಂತ ನಾನು ಅವ್ರನ್ನ ಡಿಸ್ಟರ್ಬ್ ಮಾಡೋಕ್ಕೋಗಲಿಲ್ಲ. ಅವ್ರು ಎಷ್ಟೊತ್ತು ಮಲ್ಕೋತಾರೋ ಅಷ್ಟೊತ್ತು ಮಲ್ಕೊಳ್ಳಿ ಅಂತ. ಸೊಪ್ಪಿನ ಪಲ್ಯಗೆ ಅಲಸಂದೆ ಕಾಳು ಮಿಕ್ಸ್ ಮಾಡಿದರು, ಸಖತ್ತಾಗಿತ್ತು ಕಾಂಬಿನೇಷನ್ ಮಾತ್ರ. ಸತೀಶ್ ಇರಲಿಲ್ಲ, ಅವರು ನಮ್ಮದು ಊಟ ಕ್ಯಾಂಟೀನ್ ಏನು ಹೋಗಿತ್ತು ಅಲ್ಲಿಗೆ ಇನ್ಸ್ಪೆಕ್ಷನ್ ಚೆಕ್ಕಿಂಗಿಗೆ ಹೋಗಿದ್ರು. ನೋಡ್ತಾ ಸಂಜೆ ಆಗೇ ಹೋಯ್ತು. ಕೈಕಾಲು ಮುಖ ತೊಳೆದು ದೀಪ ಹಚ್ಚಿ ಅವರಿಬ್ರಿಗೂ ಓದಿಸ್ತಾ ಕೂತ್ಕೊಂಡೆ. 8:30 ಆಗೋಯ್ತು. ಸೊ 8:30 ಸತೀಶ್ ಕೂಡ ಬಂದರು. ಅಷ್ಟರಲ್ಲಿ ಚುರುಮುರಿ ಬೇಕು ಅಂತ ಹಠ ಮಾಡ್ತಾಯಿದ್ಲು. ಸೊ ಫೋನ್ ಮಾಡಿ ಕೂಡ ಹೇಳಿದ್ಲು ಅವರಪ್ಪಂಗೆ, ಪಾಪ ಚುರುಮುರಿ ತೊಗೊಂಬಾರಪ್ಪ ಅಂತ. ಅವ್ರ ಪಪ್ಪ ಚುರುಮುರಿ ಮತ್ತು ತರಕಾರಿ ಸಲಾಡಿ ಎರಡು ತೊಗೊಂಬಂದಿದ್ರು. ಅವಳು ನೋಡಿ, ಅವಳು ಅವ್ರ ಪಪ್ಪ ಇದ್ದರೆ ಎಷ್ಟು ಕೊಬ್ಬಾಡ್ತಾಳೆ. ಬಟ್ ನನ್ನ ಮಗಂದು ಇನ್ನೂ ಬರೆದು ಕಂಪ್ಲೀಟ್ ಆಗಿರಲಿಲ್ಲ. ಅದಕ್ಕೆ ನಾನು ಅವನಿಗೆ ಹೇಳ್ತಾ ಇದ್ದೆ, ಕೋಲು ಇಟ್ಕೊಂಡು ಕೂತಿದ್ದೆ, ಬರೆದು ಮುಗಿಸು ಆಮೇಲೆ ಚುರುಮುರಿ ತಿನ್ನು ಅಂತ ಹೇಳಿ. ಓದ್ಸೋವಾಗ ಬರ್ಸೋವಾಗ ಸ್ವಲ್ಪ ಸ್ಟ್ರಿಕ್ಟಾಗೇ ಇರ್ಬೇಕು ನಾವು. ನಾವು ಸ್ವಲ್ಪ ಸದ್ರ ಕೊಟ್ಬಿಟ್ರೆ ಅವರು ನಮ್ಮ ತಲೆ ಮೇಲೆ ಬಂದು ಕುತ್ಕೊಂಡ್ಬಿಡ್ತಾರೆ. ಸೊ ಹಾಗಾಗಿ ಇನ್ನೂ ಟೆಸ್ಟ್ಗಳು ಮುಗ್ದಿಲ್ಲ. ತರಕಾರಿ ಸಲಾಡ್ ಅಂತೂ ಸಖತ್ತಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಪ್ರತಿ ಸತಿ ನಾವು ಸರಸ್ವತಿಪುರಮಿಂದ ತೊಗೊಂಬರ್ತಾರೆ ಸತೀಶು, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ವೈಸು. ನೈಟ್ ಊಟಕ್ಕೆ ಚಪಾತಿ ಮಾಡಿದ್ದೆ, ಅದೇ ಸಾಂಬಾರಿತ್ತಲ್ಲ, ಅದೇ ಸಾಂಬಾರಿಗೆ ಚಪಾತಿ ತಿಂದ್ರಾಯಿತು ಅಂತ ಹೇಳಿ ನನಗೆ ಮಲ್ಕೊಂಡ್ರೆ ಸಾಕು ಅಂತ ಅನ್ನಿಸ್ತಿತ್ತು. ಸೊ ಮಕ್ಳಿಗೂ ಕೂಡ ಚಪಾತಿ ಹಾಕ್ಕೊಟ್ಟು ಎಲ್ಲರದು ಊಟ ಆದಮೇಲೆ ನಾನು ಕೂಡ 3 ಚಪಾತಿ ಹಾಕ್ಕೊಂಡು ತಿಂತಾಯಿದ್ದೀನಿ. ಯಾಕಂದರೆ ಒಂದು ವಾರ ಆಯಿತು ಫ್ರೆಂಡ್ಸ್, ಮೈಸೂರಲ್ಲಿ ಮಳೆ ಬಿಟ್ಟಿಲ್ಲ, ನಾನು ವಾಕ್ ಹೋಗಿಲ್ಲ, ಮತ್ತೆ ವೆಯ್ಟ್ ಗೇನ್ ಆಗಿಬಿಡ್ತೀನಿ ಅಂತ ನನಗೆ ಭಯ ಆಗ್ತಾಯಿದೆ. ಸೊ ಹೋಗಿ ಮಲ್ಕೋ ಅಂದರೆ ಅವ್ರ ಅಪ್ಪನ ಜೊತೆ ಅವತಾರ ಆಡ್ತಾಯಿದ್ದಾಳೆ. ಅವರಪ್ಪ ಇದ್ಬಿಟ್ರೆ ಅವಳಿಗೆ ಸಾಕು, ಇಬ್ಬರು ಸೇರ್ಕೊಂಡು ನಾನು ರೇಗ್ಸೋದೇನು, ಕಾಲು ಅಳಿಯೋದೇನು. ಹಿಂದಿನ ವೀಡಿಯೋದಲ್ಲಿ ಯಾರೋ ಕಮೆಂಟ್ ಮಾಡಿದರು, ಸತೀಶ್ ಅಣ್ಣಂಗೆ ನೀವು ವೀಡಿಯೋ ಮಾಡೋದು ಇಷ್ಟ ಇಲ್ಲ ಅನಿಸುತ್ತೆ, ಯಾಕೆ ಅವ್ರಿಗೆ ಹಿಂಸೆ ಎತ್ತುತ್ತೀರಾ, ದಯವಿಟ್ಟು ಅವ್ರನ್ನ ಬಿಟ್ಬಿಡಿ ಅಂತ. ಅವರಿಗೆ ನಾನು ವೀಡಿಯೋ ಮಾಡೋದು ಇಷ್ಟ ಇಲ್ಲ ಅಂತ ನಿಮಗೆ ಯಾರು ಹೇಳಿದ್ರು ಫ್ರೆಂಡ್ಸ್? ಅವರಿಗೆ ನನ್ನ ಪಾಡಿಗೆ ನಾನು ವೀಡಿಯೋ ಹೆಂಗಾದರೂ ಮಾಡ್ಕೊಳ್ಳೋಕ್ಕೆ ಇಷ್ಟನೇ, ಬಟ್ ನನ್ನ ವೀಡಿಯೋದಲ್ಲಿ ಅವ್ರನ್ನ ಇಂಟರ್ಫಿಯರ್ ಮಾಡಬಾರ್ದು. ಅವ್ರು ಏನೂ ಮಾತಾಡೋದಿಲ್ಲ, ಶೈ ನೇಚರ್. ಸೊ ಅವ್ರು ಹೇಳೋದು ನೀನೇನಾದರೂ ಮಾಡಮ್ಮ, ನನ್ನನ್ನು ಮಧ್ಯ ಎಳಿಬೇಡ ಅಂತ ಅಷ್ಟೇ ಅವ್ರು ಹೇಳೋದು. ಸೊ ಅದಕ್ಕೋಸ್ಕರ ನಾನು ಇದನ್ನು ಹೇಳ್ತಾ ಇದ್ದೀನಿ. ಕಾಲಲ್ಲೆಲ್ಲ ಒದ್ಕೊಂಡು ಅವ್ರ ಪಪ್ಪನಿಗೆ ನಾನು ಸೋಫಾ ಮೇಲೆ ಮಲ್ಕೋತೀನಿ ಇವತ್ತು, ರೂಮಲ್ಲಿ ಮಲ್ಕೊಳ್ಳಲ್ಲ ಅಂತ ಎಷ್ಟು ಅವತಾರ ಆಡ್ತಾಳೆ ಅಂದರೆ ನವಟಂಗಿ ಆಟಗಳು ಆಡ್ತಾಳೆ ಅವರಪ್ಪ ಇದ್ಬಿಟ್ರೆ. ಅವರಪ್ಪ ಇಲ್ಲ ಅಂದರೆ ಇಲ್ಲಿ ಮರಿ ಥರ ಇರ್ತಾಳೆ. ಏನು ಹೇಳಿ, ಇಲ್ಲಿ ಮರಿ ಥರ ಇರ್ತಾಳೆ. ಅವರಪ್ಪನ ಕೂದಲೆಲ್ಲ ಹಿಡ್ಕೊಂಡು ಕೋಳಿ ಪುಕ್ಕ ಮಾಡ್ತೀನಿ ಅಂತ, ಜುಟ್ಟಾಕ್ತೀನಿ ಅಂತ ಮೇಲ್ ಒಂದು ಪುಕ್ಕ ಮಾಡಿ ಇಟ್ಟಿದ್ದಾಳೆ. ನಿಮಗದು ಕಾಣಿಸ್ತಾ ಇದೆಯಾ? ಸೊ ಅವರು ಒಂದು ಲೋಟ ಬಿಸಿನೀರು ಕೊಡು ಅಂದರು. ಬಿಸಿನೀರು ಕೊಟ್ಟು ಒಂದು ಲೋಟ ಹಾಲು ಕೊಟ್ಟೆ. ಹಾಲು ಕುಡಿದು ಮಲ್ಕೊಳ್ಳೋಕ್ಕೆ ಅಂತ ಹೋದರು ಫ್ರೆಂಡ್ಸ್. ಇದಾಗಿತ್ತು ಇವತ್ತು ಕಂಪ್ಲೀಟ್ ಬೆಳಗ್ಗೆಯಿಂದ ವ್ಲಾಗ್. ನಾನು ಈ ವ್ಲಾಗ್ನ ಪಾರ್ಟ್ 2 ಆಗಿ ಖಂಡಿತವಾಗ್ಲೂ ಅಪ್ಲೋಡ್ ಮಾಡ್ತೀನಿ, ಯಾಕಂದರೆ ವಿಡಿಯೋ ತುಂಬಾ ಲಾಂಗ್ ಆಗಿಬಿಡುತ್ತೆ. ಇನ್ನೂ ಒನ್ ಡೇ ಫುಲ್ ವ್ಲಾಗ್ ಇದೆ. ಸೊ ಹಾಗಾಗಿ ಇದು ಪಾರ್ಟ್ 2 ಬರುತ್ತೆ. ವೆಯ್ಟ್ ಮಾಡ್ತಾರೆ ಪಾರ್ಟ್ 2ಗೋಸ್ಕರ. ಏನಾದರೂ ಅನಿಸಿದ್ರೆ ನಿಮಗೆ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ಹೇಳಿ ಅಂತ ಕೇಳ್ತಾ, thank you for watching, keep supporting me. ನಿಮ್ಮ ಶ್ವೇತಾ ಅಕ್ಕ ಮೇಲೆ ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ಇರಲಿ, ಪ್ರೀತಿ ಕೊಡಿ. ನನ್ನ ಕಾಲ್ನಂತೂ ಇವತ್ತು ಇವಳು ಮುರಿತಾಳೆ ಅಂತಲೇ ನಾನು ಅವಳಿಗೆ ಹೇಳ್ತಾ ಇದ್ದೆ, ಮುರಿದಾಕ್ತೀಯ ಮುರಿದಾಕ್ತೀಯ ಅಂತ. ನನ್ನ ಮಗ ಮಲ್ಕೊಂಡು ಅರ್ಧ ಗಂಟೆ ಆಗಿದೆ ಗೊತ್ತಾ, ಬಟ್ ಇವಳಿಗೆ ಇನ್ನೂ ನಿದ್ದೆ ಬಂದಿಲ್ಲ. ಮಧ್ಯಾಹ್ನ ಚೆನ್ನಾಗಿ ನಿದ್ದೆ ಹೊಡೆದಿದ್ದಾಳೆ. ಸೊ ಅದರ ಪ್ರಭಾವ ಈಗ ಲೂಸ್ ಥರ ಆಡ್ತಾ ಇದ್ದಾಳೆ.
ನಮ್ಮದು ಕಚ್ಚಾಟಗಳು ಇದ್ದಿದ್ದೆ. ಸೊ ಈ ರೀತಿ ನಡೀತಾ ಇರುತ್ತೆ ಡೈಲಿ. ಸೊ ಎಲ್ಲ ಈ ಚಪಾತಿ ಎಲ್ಲ ಮುಚ್ಚಿಟ್ಟು ಅಡುಗೆ ಮನೆ ಫುಲ್ಲು ಸಜ್ಜ ಎಲ್ಲ ಕ್ಲೀನ್ ಮಾಡಿ ನಾನು ಮಲ್ಕೊಳ್ಳೋಷ್ಟರಲ್ಲಿ ಹಂಗಾಡಿ ಹಿಂಗಾಡಿ 10:30 ರಾತ್ರಿ ಆಯಿತು friends. Thank you for watching, keep supporting me, love you ಜಾಸ್ತಿ. ಪಾರ್ಟ್ 2ಗೋಸ್ಕರ ವೆಯ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಬಾಯ್, ಲವ್ you, take.